ಸಂತೆಬೆನ್ನೂರು ಪುಷ್ಕರಣಿ ಸ್ಥಳೀಯವಾಗಿ ಸಂತೆಬೆನ್ನೂರು ಹೊಂಡ ಎಂದು ಕರೆಯಲ್ಪಡುತ್ತದೆ. ಇದು ಕರ್ನಾಟಕದ ದಾವಣಗೆರೆ ಜಿಲ್ಲೆಯ ಚನ್ನಗಿರಿ ತಾಲೂಕಿನ ಸಂತೆಬೆನ್ನೂರು ಗ್ರಾಮದಲ್ಲಿರುವ ಒಂದು ಐತಿಹಾಸಿಕ ಕೆರೆ. ಪುಷ್ಕರಣಿಯ ಪ್ರಮುಖ ಅಂಶಗಳು. ನಿರ್ಮಾಣ ಹದಿನಾರನೇ ಶತಮಾನದಲ್ಲಿ ಕೆಂಗಾ ಹನುಮಂತಪ್ಪ ನಾಯಕ ಎಂಬ ಸ್ಥಳೀಯ ಪಾಳೆಯಗಾರರಿಂದ ನಿರ್ಮಿಸಲ್ಪಟ್ಟಿತು. ಉದ್ದೇಶ: ಈ ಕೆರೆಯನ್ನು ರಾಮ ದೇವಾಲಯಕ್ಕಾಗಿ ನಿರ್ಮಿಸಲಾಯಿತು, ಏಕೆಂದರೆ ರಾಮನು ನಾಯಕರ ಮನೆದೇವರಾಗಿದ್ದನು. ವಾಸ್ತುಶಿಲ್ಪ: ಇದು ಇಂಡೋ ಅರೇಬಿಕ್ ಶೈಲಿಯ ವಾಸ್ತುಶಿಲ್ಪವನ್ನು ಹೊಂದಿದೆ. ವಿನ್ಯಾಸ: ಸುಮಾರು ಇನ್ನೂರ ಐವತ್ತು ಅಡಿ ಉದ್ದ ಮತ್ತು ಇನ್ನೂರ ನಲವತ್ತು ಅಡಿ ಅಗಲವಿದೆ. ಇದರ ಆಳವು ಮೂವತ್ತು ಅಡಿಗಳಿಗಿಂತ ಹೆಚ್ಚು. ನಾಲ್ಕು ಕಡೆಗಳಲ್ಲಿ ಕಲ್ಲಿನ ಮೆಟ್ಟಿಲುಗಳನ್ನು ಹೊಂದಿದೆ. ಪಶ್ಚಿಮಕ್ಕೆ ಐವತ್ತೆರಡು ಮತ್ತು ಇತರ ಮೂರು ಕಡೆಗಳಲ್ಲಿ ನಲವತ್ನಾಲ್ಕು ಮೆಟ್ಟಿಲುಗಳು. ಮೂಲತಃ ಎಂಟು ಗೋಪುರಗಳನ್ನು ಹೊಂದಿತ್ತು, ಆದರೆ ಈಗ ಆರು ಮಾತ್ರ ಉಳಿದಿವೆ. ಕೆರೆಯ ಮಧ್ಯದಲ್ಲಿ ಸುಂದರವಾದ ಸ್ತಂಭಗಳ ಮಂಟಪವಿದೆ. ಇದನ್ನು ವಸಂತ ಮಂಟಪ, ಕರಣಜಿ ಮಂಟಪ ಎಂದೂ ಕರೆಯುತ್ತಾರೆ ಎಂದು ಕರೆಯಲಾಗುತ್ತದೆ. ಇದು ಕೆಂಗಾ ಹನುಮಂತಪ್ಪ ನಾಯಕನ ಬಿಜಾಪುರದ ಬಹಮನಿ ಸುಲ್ತಾನರ ಮೇಲಿನ ವಿಜಯದ ನೆನಪಿಗಾಗಿ ನಿರ್ಮಿಸಲಾಗಿದೆ ಎಂದು ನಂಬಲಾಗಿದೆ. ವಸಂತ ಮಂಟಪವು ಎರಡು ಅಂತಸ್ತುಗಳನ್ನು ಹೊಂದಿದೆ. ಸಣ್ಣ ಸ್ತಂಭಗಳು, ಕಮಾನುಗಳಿರುವ ಮಂಟಪಗಳು ಮತ್ತು ಮೇಲ್ಭಾಗದಲ್ಲಿ ಗುಮ್ಮಟವನ್ನು ಹೊಂದಿದೆ. ಇದು ಆನೆಗಳು, ಹಂಸಗಳು ಮತ್ತು ಗಂಡಭೇರುಂಡಗಳ ಕೆತ್ತನೆಗಳಿಂದ ಅಲಂಕರಿಸಲ್ಪಟ್ಟಿದೆ. ಸ್ಥಳೀಯರ ಪ್ರಕಾರ, ಕೆರೆ ತುಂಬಿದಾಗ ನೀರು ಹತ್ತು ಅಡಿಗಳವರೆಗೆ ಏರಿ ಮಂಟಪವನ್ನು ಭಾಗಶಃ ಆವರಿಸುತ್ತದೆ. ಇತಿಹಾಸ: ಹದಿನೇಳನೇ ಶತಮಾನದಲ್ಲಿ ಬಿಜಾಪುರದ ಸೇನೆಯು ಸಂತೆಬೆನ್ನೂರನ್ನು ಆಕ್ರಮಿಸಿದಾಗ ಬಿಜಾಪುರದ ಕಮಾಂಡರ್ ರಣದುಲ್ಲಾ ಖಾನ್ ಮತ್ತು ಅವರ ಅನುಯಾಯಿಗಳಾದ ಪಟ್ಟೆ ಖಾನ್ ಮತ್ತು ಫರೀದ್ ಖಾನ್ ಕೆರೆಯ ದಡದಲ್ಲಿ ಮುಸಾಫಿರ್ ಖಾನ, ಪ್ರವಾಸಿಗರಿಗೆ ವಿಶ್ರಾಂತಿ ಗೃಹವನ್ನು ನಿರ್ಮಿಸಿದರು. ಇದು ಮುಸ್ಲಿಂ ವಾಸ್ತುಶಿಲ್ಪ ಶೈಲಿಯನ್ನು ಹೊಂದಿದೆ. ಪ್ರಸ್ತುತ ಸ್ಥಿತಿ: ಈ ಸ್ಮಾರಕವನ್ನು ಭಾರತೀಯ ಪುರಾತತ್ವ ಸರ್ವೇಕ್ಷಣ ಇಲಾಖೆ ಎಎಸ್ಐ ನಿರ್ವಹಿಸುತ್ತಿದೆ. ಸಂತೆಬೆನ್ನೂರು ಪುಷ್ಕರಣಿಯು ಐತಿಹಾಸಿಕ ಮಹತ್ವ ಮತ್ತು ವಿಶಿಷ್ಟ ವಾಸ್ತುಶಿಲ್ಪಕ್ಕೆ ಹೆಸರುವಾಸಿಯಾಗಿದೆ.